ಈ ಜಗಳದಲ್ಲಿ ರಾಹುಲ್ ನೋ ಎಂಟ್ರಿ ಎಸ್ ಸದ್ಯ ಎಲ್ಲರನ್ನ ಕಾಡ್ತಾ ಇರುವ ಪ್ರಶ್ನೆ ಇದೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹಾಗೂ ಕೆ ಶಿವಕುಮಾರ್ ಮಧ್ಯೆ ಕುರ್ಚಿಗಾಗಿ ದೊಡ್ಡ ಕಾಳಗವೇ ನಡೀತಾ ಇದೆ ಆದ್ರೆ ರಾಹುಲ್ ಗಾಂಧಿ ಮಾತ್ರ ಇದಕ್ಕೂ ತಮಕ್ಕೂ ಸಂಬಂಧವೇ ಇಲ್ಲದಂತೆ ಕೂತಿದ್ದಾರೆ ಮೊನ್ನೆ ಕುರ್ಚಿ ಕಾಳಗವನ್ನ ಸಿದ್ದು ಡಿಕೆಶಿ ಇಬ್ಬರು ಕೂಡ ಸೇರಿ ಅವರ ಮಡಲಿಗೆ ಹೊತ್ತು ಕೂಡ ರಾಹುಲ್ ಗಾಂಧಿ ಮಾತ್ರ ತುಟಿಕ್ ಪಿಟಿಕ್ ಕಾಲಿಕೈಯಲ್ಲಿ ಕಳಿಸಿದ್ದಾರೆ ಆದರೆ ಸಿದ್ದರಾಮಯ್ಯ ಹಾಗೂ ಡಿಕೆಶಿಯನ್ನ ಎದುರಿಸುವ ಶಕ್ತಿ ರಾಹುಲ್ ಗಾಂಧಿಗೆ ಇಲ್ವಾ ಏನೂ ಹೇಳದ ಅಸಹಾಯಕತೆಗೆ ಸ್ಥಿತಿಗೆ ತಲುಪಿದ್ದಾರಾ ಯಾಕಿಷ್ಟು ನಿರಾಸಕ್ತಿ ಅನ್ನೋ ಪ್ರಶ್ನೆ ಕಾರ್ಯಕರ್ತರನ್ನು ಸೇರಿದಂತೆ ಪಕ್ಷದ ಮುಖಂಡರನ್ನ ಆವರಿಸಿದೆ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಪಕ್ಷದ ದೊಡ್ಡ ಶಕ್ತಿ ಇದ್ದ ಹಾಗೆ ಇವರಿಬ್ಬರ ಕಿತ್ತಾಟ ಹೀಗೆ ಮುಂದುವರೆದರೆ ಪಕ್ಷಕ್ಕೆ ಡ್ಯಾಮೇಜ್ ಅಲ್ಲದೆ ಮುಂಬರುವ ಚುನಾವಣೆಯಲ್ಲಿ ಇದರ ಎಫೆಕ್ಟ್ ಖಂಡಿತ ಬೀಳುತ್ತೆ ಹೀಗಾಗಿ ಸಮಸ್ಯೆ ಬಗೆಹರಿಸಬೇಕಾದ ರಾಹುಲ್ ಗಾಂಧಿ ಮೌನ ವಹಿಸಿರುವುದು ಯಾಕೆ ಎಂಬ ಪ್ರಶ್ನೆ ಎಲ್ಲರನ್ನು ಕೂಡ ಕಾಡ್ತಾ ಇದೆ ಪಕ್ಷದ ಮುಂದಿನ ಭವಿಷ್ಯದ ಬಗ್ಗೆ ಕಳವಳ ವ್ಯಕ್ತವಾಗಿದೆ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಳವಾಯಿತು ಅನ್ನುವಂತೆ ಸಿದ್ದು ಡಿಕೆಶಿ ಜಗಳದಲ್ಲಿ ಪಕ್ಷ ನಷ್ಟವನ್ನು ಅನುಭವಿಸ್ತಾ ಇದೆ ಇವರಿಬ್ಬರ ಸಮಸ್ಯೆ ಬಗೆಹರಿಸಬೇಕಾದ ರಾಹುಲ್ ಗಾಂಧಿ ಮೌನಕ್ಕೆ ಜಾರಿರುವುದು ಕಾರ್ಯಕರ್ತರಲ್ಲೂ ಕೂಡ ದುಗುಡ ಮನೆ ಮಾಡಿದೆ ಮೊನ್ನೆ ದಿಲ್ಲಿಯಲ್ಲಿ ಇಬ್ಬರು ಬಣಗಳ ನಾಯಕರನ್ನ ಭೇಟಿಯಾಗಲು ರಾಹುಲ್ ಗಾಂಧಿ ನಿರಾಕರಿಸಿದ್ದು ಹೈಕಮಾಂಡ್ ಯಾರ ಪರವಾಗಿಯೂ ನಿಲ್ಲಲು ಸಿದ್ಧವಿಲ್ಲ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ ಸದ್ಯಕ್ಕೆ ಯಥಾಸ್ಥಿತಿ ಕಾಪಾಡಲಾಗಿದ್ದು ಇಬ್ಬರ ನಡುವಿನ ಕದನ ವಿರಾಮ ತಾತ್ಕಾಲಿಕವಾಗಿದ್ದು ಅದು ಹೆಚ್ಚು ಹೆಚ್ಚು ದಿನ ಉಳಿಯುವ ಸಾಧ್ಯತೆಯೂ ಇಲ್ಲ ಅಧಿಕಾರ ಹಂಚಿಕೆ ಸೂತ್ರದ ತಿಕ್ಕಾಟ ರಾಹುಲ್ಗೆ ಕಂಟಕ ಕಾಂಗ್ರೆಸ್ ಪಕ್ಷದ ಭರ್ಜರಿ ಗೆಲುವಿನ ರುಬಾರಿಗಳಾದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಅಧಿಕಾರದ ಕುದ್ದಾಟ ಈಗ ದಿಲ್ಲಿಗೆ ಬಂದು ನಿಂತಿದೆ ಇದನ್ನ ಬಗೆಹರಿಸಬೇಕಾದ ರಾಹುಲ್ ಗಾಂಧಿ ಮಾತ್ರ ಸೈಲೆಂಟ್ ಆಗಿದ್ದಾರೆ ಅಧಿಕಾರ ಸೂತ್ರದ ಪ್ರಕಾರ ಸಿದ್ದರಾಮಯ್ಯ ನಿಗದಿತ ಅವಧಿ ಈ ವರ್ಷದ ನವೆಂಬರ್ನಲ್ಲಿ ಕೊನೆಗೊಳ್ಳಲಿದ್ದು ಅವರು ಶಿವಕುಮಾರ್ಗೆ ಅಧಿಕಾರ ಬಿಟ್ಟುಕೊಡ್ಬೇಕು ಆದರೆ ಅಧಿಕಾರದ ಚುಕ್ಕಾಣಿ ಬಿಟ್ಟುಕೊಡುವ ಯಾವುದೇ ಇರಾದೆ ಸಿದ್ದರಾಮಯ್ಯಕ್ಕೆ ಇಲ್ಲ ಸಿದ್ದರಾಮಯ್ಯನವರ ಬಿಗಿಪಟ್ಟು ಮತ್ತು ಮಧ್ಯೆ ಪ್ರವೇಶಿಸಲು ಹೈಕಮಾಂಡ್ ತೋರುತ್ತಿರುವ ನಿರಾಸಕ್ತಿಯಿಂದಾಗಿ ಶಿವಕುಮಾರ್ ಸದ್ಯಕ್ಕೆ ಹಿಂದೆ ಸರಿಯದೆ ಬೇರೆ ದಾರಿ ಇಲ್ಲದಂತಾಗಿದೆ ಆದರೆ ಮಹತ್ವಾಕಾಂಕ್ಷೆ ಡಿಕೆಶಿ ಕೇವಲ ಸೂಕ್ತ ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ ಮತ್ತು ಮುಂದಿನ ಸುತ್ತಿನ ಬಿಕ್ಕಟ್ಟಿಗಾಗಿ ಸಿದ್ಧರಾಗ್ತಾ ಇದ್ದಾರೆ ಎಂಬ ಆತಂಕ ಕಾಂಗ್ರೆಸ್ ನಾಯಕರನ್ನ ಕಾಡ್ತಾ ಇದೆ ಜವಾಬ್ದಾರಿ ನಿಭಾಯಿಸಲು ರಾಹುಲ್ಗೆ ಕಷ್ಟವಾಗ್ತಿದೆಯಾ ರಾಹುಲ್ ಗಾಂಧಿ ಈ ಜವಾಬ್ದಾರಿಯನ್ನ ನಿಭಾಯಿಸಬಲ್ಲರೆ ಇದು ರಾಜ್ಯದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಮತ್ತು ಬೆಂಬಲಿಗರನ್ನ ಕಾಡ್ತಾ ಇರುವಂತಹ ಚಿಂತೆ ದೇಶದಲ್ಲಿ ಕಾಂಗ್ರೆಸ್ಗೆ ಉಳಿದಿರುವ ಕೆಲವೇ ಭದ್ರಕೋಟೆಗಳಲ್ಲಿ ಕರ್ನಾಟಕವೂ ಒಂದು ಆದರೆ ಅದನ್ನ ಮತ್ತಷ್ಟು ಬಲಪಡಿಸುವ ಯಾವುದೇ ತುರ್ತು ಕ್ರಮವನ್ನ ಹೈಕಮಾಂಡ್ ಕೈಗೊಳ್ಳುತ್ತಾ ಇರುವುದು ಕಾಣ್ತಾ ಇಲ್ಲ ರಾಹುಲ್ ಗಾಂಧಿ ಅವರ ನಿರ್ಲಿಪ್ತ ನಾಯಕತ್ವ ಸಂಕೀರ್ಣ ಸಾಂಸ್ಥಿಕ ಸಮಸ್ಯೆಗಳನ್ನು ಎದುರಿಸಲು ಅವರ ಹಿಂಜರಿಕೆ ಮತ್ತು ಸಮಸ್ಯೆಗಳು ತಾವಾಗಿಯೇ ಬಗೆಹರಿಯುತ್ತವೆ ಅಂತ ಕಾಯುವ ಅವರ ಪ್ರವೃತ್ತಿ ಪಕ್ಷವು ದಿಕ್ಕು ತೋಚದ ಸ್ಥಿತಿಯಲ್ಲಿದೆ ಎಂಬ ಭಾವನೆಯನ್ನ ಇದೆ ದೆಹಲಿಗೆ ದೌಡಾಯಿಸಿದ್ದ ಕರ್ನಾಟಕದ ಇಬ್ಬರು ನಾಯಕರ ಭೇಟಿಗೆ ಅವರು ನಿರಾಕರಿಸಿದ್ದು ಅವರ ಅಂತರ ಕಾಯ್ದುಕೊಳ್ಳುವ ಮನೋಭಾವಕ್ಕೆ ಸಾಕ್ಷಿಯಾಗಿದೆ ಹಿಂದಿನ ಗಾಂಧಿಗಳು ಮತ್ತು ಇಂದಿನ ಕಾಂಗ್ರೆಸ್ ಈ ಹಿಂದೆ ಪಕ್ಷದಲ್ಲಿ ನಿರ್ಣಾಯಕ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಂತಹ ಇಂದಿರಾ ರಾಜೀವ್ ಗಾಂಧಿ ಅವರನ್ನ ನೋಡಿದ್ದ ಕಾಂಗ್ರೆಸ್ಗರಿಗೆ ರಾಹುಲ್ ಗಾಂಧಿ ಇಂದಿಗೂ ಒಗಟಾಗಿಯೇ ಉಳಿದಿದ್ದಾರೆ ಇಂದಿರಾ ಗಾಂಧಿ ಮತ್ತು ಸಂಜಯ್ ಗಾಂಧಿ ರಾಜಕೀಯದಲ್ಲಿ ಆಳವಾಗಿ ತೊಡಗಿಸಿಕೊಂಡು ಅಧಿಕಾರದ ಆಟದಲ್ಲಿ ಪಳಗಿದ್ರು ಪಕ್ಷದ ಮೇಲೆ ಬಿಗಿ ಹಿಡಿತ ಸಾಧಿಸಿದ್ರು ರಾಜೀವ್ ಗಾಂಧಿ ರಾಜಕೀಯಕ್ಕೆ ಬಂದಿದ್ದು ಇಷ್ಟವಿಲ್ಲದಿದ್ರು ಕೂಡ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯಲ್ಲಿ ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆದ್ದು ಅಜಯ ನಾಯಕರಾಗಿ ಬೆಳೆದ್ರು ಅವರು ನಿರಂತರ ಸಂಪುಟ ಪುನಾರಚನೆ ಮತ್ತು ರಾಜ್ಯ ನಾಯಕತ್ವದ ಬದಲಾವಣೆಗಳ ಮೂಲಕ ತಮ್ಮ ಅಧಿಕಾರವನ್ನು ಭದ್ರಪಡಿಸಿಕೊಂಡಿದ್ದರು ಸೋನಿಯಾ ಗಾಂಧಿ ಅವರು ಕೂಡ ಅಹಮದ್ ಪಟೇಲ್ ಅವರಂತಹ ಚಾಣಾಕ್ಷರನ್ನ ಇಟ್ಟುಕೊಂಡು ತೆರೆಮರೆಯಲ್ಲಿ ಪಕ್ಷದ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಬಗೆಹರಿಸ್ತಾ ಇದ್ದರು ರಾಹುಲ್ ಗಾಂಧಿಗೆ ಈ ನಿರಾಸಕ್ತಿ ಯಾಕೆ ದುರದೃಷ್ಟವಶಾತ್ ರಾಹುಲ್ ಗಾಂಧಿ ಜವಾಬ್ದಾರಿಯಿಂದ ನುಡಿಕೊಳ್ಳುತ್ತಲೇ ಅಧಿಕಾರವನ್ನ ಉಳಿಸಿಕೊಳ್ಳಲು ಬಯಸುತ್ತಾರೆ ಅಧಿಕಾರ ಬೇಕು ಆದರೆ ಜವಾಬ್ದಾರಿ ಬೇಡ ಎನ್ನುವಂತೆ ವರ್ತಿಸುತ್ತಿದ್ದಾರೆ ಎಂಬ ಅಭಿಪ್ರಾಯವಿದೆ ಕೇರಳದಲ್ಲಿ ಚುನಾವಣಾ ಹೊಸ್ತಿಲಲ್ಲಿರುವಾಗ ಪಕ್ಷದ ವಿರುದ್ಧವೇ ಆಗಾಗ ಟೀಕಾ ಪ್ರಹಾರ ನಡೆಸುವ ಸಂಸದ ಶಶಿ ತರೂರ್ ಅವರಿಗೆ ಬುದ್ಧಿ ಹೇಳಲು ರಾಹುಲ್ ಗಾಂಧಿ ಹಿಂಜರಿತಾ ಇದ್ದಾರೆ ಪಕ್ಷದ ಒಳಗೆ ಮತ್ತು ಹೊರಗೆ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ಳಲು ರಾಹುಲ್ ಗಾಂಧಿಗೆ ಒಂದು ಚುನಾವಣಾ ಗೆಲುವು ಅಗತ್ಯವಾಗಿದೆ ಮುಂಬರುವ ರಾಜ್ಯ ಚುನಾವಣೆಗಳ ಪೈಕಿ ಕೇರಳವು ಗೆಲುವಿಗೆ ಪ್ರಶಸ್ತವಾಗಿದೆ ಮತ್ತು ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟ ಉತ್ತಮ ಹೋರಾಟ ನೀಡುವ ನಿರೀಕ್ಷೆ ಇದೆ ಈ ಎಲ್ಲಾ ಕಾರಣಗಳಿಗಾಗಿ ಕಾಂಗ್ರೆಸ್ ಮೊದಲು ಕರ್ನಾಟಕದಲ್ಲಿನ ಬಿಕ್ಕಟ್ಟನ್ನ ಶಮನಗೊಳಿಸಿ ಸ್ಥಿರತೆಯನ್ನ ಮರುಸ್ಥಾಪಿಸಬೇಕಿದೆ ಈ ಸವಾಲನ್ನ ಎದುರಿಸಲು ರಾಹುಲ್ ಗಾಂಧಿ ಮುಂದೆ ಬರುತ್ತಾರೆಯೇ ಅನ್ನುವುದೇ ಎಲ್ಲರ ಪ್ರಶ್ನೆ